Hanumantha ನ ಆಟ ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಅವರು ಭಾಗಿಯಾಗ್ತಾರೆ, ಲವಲವಿಕೆಯಿಂದ ಉತ್ಸಾಹದಿಂದ ಇರ್ತಾರೆ ಅಂತ ತಾರಾ ಮೇಡಮ್ ಕೂಡ ಹೊಗಳಿದ್ದಾರೆ. ಯಾಕೆಂದರೆ ಈಗ ಸದ್ಯಕ್ಕೆ ಹೊಸ ರಿಯಾಲಿಟಿ ಶೋ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಎಂಟ್ರಿ ಕೊಟ್ಟಿರುವಂಥದ್ದು ಹನುಮಂತು. Hanumantha ನ ಆಟ ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಚೆನ್ನಾಗಿ ಆಡ್ತಾರೆ. ಸೊ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಎಂಬುದು ಪ್ರತಿಯೊಬ್ಬರ ನಂಬಿಕೆ ಮತ್ತು ಅಭಿಪ್ರಾಯ. ಅದೇ ರೀತಿ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಎಂಟ್ರಿ ಕೊಟ್ಟಂಥ Hanumantha ನ ತುಂಬ ಚೆನ್ನಾಗಿ ಗ್ರ್ಯಾಂಡ್ welcome ಮಾಡ್ಕೋತಾರೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮೂಲಕ ಮನೆಗೆ ಎಂಟ್ರಿ ಕೊಡ್ತಾರೆ. Hanumantha ನ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಸೊ ಇಡೀ ಕಂಪ್ಲೀಟ್ ಕರ್ನಾಟಕದ ಜನತೆ ಮಾತ್ರವಲ್ಲದೆ ಬೇರೆ ದೇಶದಿಂದಲೂ ಕೂಡ ವೋಟ್ಸ್ಗಳನ್ನು ಮಾಡಿ ಬಿಗ್ ಬಾಸ್ನಲ್ಲೂ ಕೂಡ ಗೆಲ್ಲಿಸಿದ್ದಾರೆ. ಇಂಥ ಒಂದು ವಿಜೇತ ಸ್ಪರ್ಧಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮತ್ತೊಂದು ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ದು ಖುಷಿಯ ವಿಚಾರ. ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಆದರದ ಸ್ವಾಗತವನ್ನು ಮಾಡ್ಕೋತಾರೆ. Hanumantha ಗೂ ಕೂಡ ಖುಷಿಯಾಗುತ್ತೆ. ನೋಡೋಣ, ನಾವು ಗೆಲ್ತೀವಿ ಅಂತ ಕೂಡ ಸವಾಲನ್ನು ಹಾಕಿದ್ದಾನೆ Hanumantha. ನಿಜಕ್ಕೂ ಕೂಡ ಹನುಮಂತು ಗೆಲ್ತಾರೆ, ಈ ಒಂದು ಆ ಟಾಸ್ಕ್ಗಳನ್ನು ಚೆನ್ನಾಗಿ ಆಡ್ತಾರೆ. ತಾರಮ್ಮಗಂತೂ ತುಂಬಾ ಖುಷಿ ಆಯಿತು. ಹನುಮಂತು ಅದ್ಭುತವಾದಂಥ ಪ್ಲೇಯರ್, ನಾನು ಕೂಡ ನೋಡಿದ್ದೀನಿ. ನಾನು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಹೋದಂಥ ಟೈಮ್ನಲ್ಲಿ ಅವರನ್ನ ನೋಡಿ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೆ. ಅವರು ಗೆಲ್ತಾರೆ ನನಗೂ ಕೂಡ ಗೊತ್ತಿತ್ತು ಅನ್ನುವಂಥ ಮಾತನ್ನ ತಾರಮ್ಮ ತಿಳಿಸ್ತಾರೆ. ತಾರಮ್ಮಗೂ ಕೂಡ ಖುಷಿ ಆಯಿತು Hanumantha ಬಂದಿದ್ದು, ಮತ್ತು ಆಪ್ತ ಸ್ನೇಹಿತ ದೋಸ್ತ ಧನರಾಜ್ ಕೂಡ ಬಂದಿದ್ದು. ಈ ಒಂದು ಸೆಗ್ಮೆಂಟಲ್ಲಿ ಜಡ್ಜ್ ಆಗಿ ತಾರಮ್ಮ ಕೂಡ ಇರ್ತಾರೆ, ಶ್ರುತಿ ಮೇಡಮ್ ಕೂಡ ಇರ್ತಾರೆ. ಸೊ ನೀವು ಕೂಡ ನೋಡ್ತೀರಾ, ಪ್ರತಿ ವಾರ ಒಂದು ಶೋ ಬರುತ್ತೆ, ನೋಡ್ಬೇಕು Hanumantha ಯಾವ ರೀತಿ ಮಿಂಚ್ತಾರೆ ಈ ವಾರದಿಂದ. ಖಂಡಿತವಾಗಿಯೂ ಕೂಡ ಎಲ್ಲರೂ ಎಂಜಾಯ್ ಮಾಡೋದಂತೂ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್. ತುಂಬಾ ಮನೋರಂಜನೆ ಅಂತೂ ಇದ್ದೇ ಇರುತ್ತೆ.